ಹಬ್ಬ ವಿಜೃಂಭಣೆಯಿಂದ ನಡೀತಾ ಇದೆ, ನೀವೇನು ಹೇಳ್ತೀರಾ?
ಸರ್, ನಾರಾಯಣ ಸ್ವಾಮಿ ಅವರಿಗೆ ನಾನು ಮುಖ್ಯವಾಗಿ ಹೇಳ್ತಾ ಇರೋದು, ನಮ್ಮ ಸಫಾಯಿ ಕರ್ಮಚಾರಿ ಕಪ ಸಫಾಯಿ ಕರ್ಮಚಾರಿ ಕಡೆಯಿಂದ ನಾವು ಈ ಒಂದು ವಿಶೇಷವಾಗಿ ನಾವು ನಮ್ಮೆಲ್ಲರ ಪರ, ನಮ್ಮ ನಾಡಿನ ಜನತೆಗೆ ಪರವಾಗಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಸರ್ ನಾನು.
ಸರ್, ಅವರು ಇದ್ದಾಗ ಅನೇಕ ಸವಲತ್ತುಗಳು ಕೇಂದ್ರ ಸರ್ಕಾರದಿಂದ ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಇವತ್ತೇನು ಹೇಳ್ತೀರಾ?
ಸರ್, ಅವ್ರಿಗೆ ಮಾಡಿಕೊಟ್ಟವ್ರೆ ಸರ್. ಅವರು ಮಾಡಿರೋದು ಒಂದೊಂದು ವಿಷಯದಲ್ಲಿ ಅಲ್ಲ, ಕೇಂದ್ರ ಸರ್ಕಾರದಿಂದ ತಂದು ನಮ್ಮ ಎಸ್ ಸಿ ಎಸ್ ಟಿಗಳಾಗಲಿ, ಬಡ ಜನಗಳಿಗಾಗಲಿ ಮತ್ತು ಎಲ್ಲ ಜಾತಿಗಳು ಒಂದು ನಿಯಮದಿಂದ ಮಾಡಿಕೊಟ್ಟಂಥ ಒಂದು ಎ ನಾರಾಯಣ ಸ್ವಾಮಿ ಅಂತ ನಾನು ಈಗಲೂ ಹೇಳ್ತೀನಿ ಸರ್. ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಬಂದಿರೋ ಅನುಕೂಲವಾಗಿ ರೇಂಜ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಎಸ್ ಸಿ ಎಸ್ ಟಿಗಳಿಗೆ ರೇಂಜ್ ಕೂಡ ಚೇಂಜ್ ಮಾಡಿದಂಥ ಒಂದು ಒಂದು ಇವರು ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿದ್ದ ಶ್ರೀನಿವಾಸ್ ಪೂಜಾರಿ, ಕೋಟೆ ಶ್ರೀನಿವಾಸ್ ಪೂಜಾರಿ ಇದ್ದಾರಲ್ಲ, ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಎ ನಾರಾಯಣ ಸ್ವಾಮಿಗೂ ಧನ್ಯವಾದಗಳು ಹೇಳ್ತೀನಿ ಸರ್. ಇವು ಇಬ್ಬರು ಸೇರಿಕೊಂಡು ಸ್ಟೇಟ್ ಗೌರ್ಮೆಂಟ್ಗೆ ಸೌಲಭ್ಯಗಳು ಯಾವ ರೀತಿಯಲ್ಲಿ ಕೊಡಬೇಕು ಅಂತ ಇದನ್ನು ಸರ್ಕರಿಸಿ ಅವ್ರಿಗೂ ಒಂದು ವಿಶೇಷವಾಗಿ ನಾರಾಯಣ ಸ್ವಾಮಿಗೆ ವಿಶೇಷವಾಗಿ ಧನ್ಯವಾದಗಳು ಅಂತ ನಾನು ಹೇಳ್ತಾ ಇದ್ದೀನಿ.